ನಮ್ಮ ಅಕ್ಕ ತಂಗಿಯರ ಜೊತೆಗೆ ದ್ವೇಷ ಬೆಳೆಸ್ಕೊಂಡೆ ನಾನು. ವಿಷ್ಣುವರ್ಧನ್ ಮುಖಕ್ಕೆ ಎಲ್ಲಿ ಭೇಟಿ ಆಗ್ತಾನೆ ಅಂದಾಗ ಬೆಂಗಳೂರು ಬಂದದ್ದು ನಾನು. ಮಾತ್ರ ವಿಷ್ಣುವರ್ಧನ ಬಗ್ಗೆ ರಾಜುಗೌಡರು ಅರ್ಧ ರಾತ್ರಿ ಕರೆದ್ರು ನಾನು ಬರ್ತೀನಿ. ಬ್ರಹ್ಮ ವಿಷ್ಣು ಮಹೇಶ್ವರ ರಾಜ್ಕುಮಾರ್ ಅಂಬರೀಶ್ ವಿಷ್ಣುವರ್ಧನ್ ಅಂದ್ರೆ ಒಂದು ತರ ದೇವರು ಅಂತ ತಿಳ್ಕೊಂಡಿದ್ವಿ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಈ ಹೋರಾಟ ಅನ್ನೋದು ಪ್ರತಿನಿತ್ಯ ನಾವು ಇಲ್ಲಿ ಬಂದು ಕೂತ್ಕೊಳ್ಳೋದಲ್ಲ. ಇವತ್ತು ಗದಗಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿ ಕುತ್ಕೋಬೇಕಾದ್ರೆ ನಾನೇ ಕಾರಣ ಅನ್ನಬಾರ್ದು, ನಮ್ಮ ಹೋರಾಟ ಕಾರಣ ಅನ್ಬೇಕು. ಫಸ್ಟ್ ಹೋರಾಡಿದವಳೆ ನಾನೇ. ಮಹಾದಾಯಿ ಸಲುವಾಗಿ ನಲವತ್ತು ವರ್ಷ ಹೋರಾಡಿದೆ. ಆಮೇಲೆ ಸೊರಬದ ಮಠ ಬಂದ, ಎಲ್ಲರೂ ಸೇರಿ ಹೋರಾಡಬೇಕು. ನನಗೆ ರಾಜಗೌಡರು ಬೆಳಿಗ್ಗೆ ಹೇಳಿದ ತಕ್ಷಣನೇ ಬಂದ್ಬಿಡು ಬಂದ್ಬಿಡ್ರಿ ಮೇಡಮ್ ನೀವು ಅಂದ್ರು. ಏನಪ್ಪ ಯಾವ ವಿಷಯ ಅಂದಾಗ ನಾನು ಒಂದೇ ಮಾತು ಹೇಳ್ತೀನಿ, ವಿಷ್ಣುವರ್ಧನ್ ನನ್ನ ಪ್ರಾಣ, ಅವನಿಗೋಸ್ಕರ ನಾನು ಬೆಂಗಳೂರು ಬಂದೆ. ನಾನೊಬ್ಬ ನಾಟಕ ಕಂಪನಿ ಮಾಲಕ್ತಿ. ವಿಷ್ಣುವರ್ಧನ್ ಯಾರು ಏನಾರಂದ್ರೆ ನಾನು ಸಿಟ್ಟಿಗೆ ಹೇಳ್ತಿದ್ದೆ, ಅಭಿಮಾನಿ ನಾನು. ಫಸ್ಟ್ ಪಿಕ್ಚರ್ ಮಾಡಿದ್ದೆ ಶಿವಶಂಕರ್, ರಮೇಶ್ ಭಟ್ಟನ ಹೆಂಡತಿ ಪಾತ್ರ. ಆದ್ರೆ ಅವಾಗಿನ ಸಮಯದಲ್ಲಿ ಈ ಮೊಬೈಲ್ಗಳು ಇದ್ದಿದ್ದಿಲ್ಲ, ನಾವು ಏನ್ ಫೋಟೋ ಮಾಡಿ ತೋರಿಸ್ಲಿಕ್ಕೆ ಬರೋದಿಲ್ಲ. ಆದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅದೆಲ್ಲದಕ್ಕಿಂತಲೂ ಒಂದು ಮಾತು ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಸತತವಾಗಿ ಹೋರಾಡಿದ್ದನ್ನ ಎಲ್ಲರ ಕಣ್ಣಿಗೂ ಕಾಣುತ್ತೆ, ಸರ್ಕಾರಕ್ಕೂ ಕಾಣುತ್ತೆ, ಜನರಿಗೂ ಕಾಣುತ್ತೆ, ಅಭಿಮಾನಿಗಳಿಗೂ ಕಾಣುತ್ತೆ. ಇವತ್ತು ಈ ಹೋರಾಟ ಪರದಲ್ಲಿರುವ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಸತತವಾಗಿ ಬಂದಿದ್ದಾರೆ ಎಲ್ಲಾದ್ರಲ್ಲೂ. ನಾನು ಎಲ್ಲಾರ ಜೊತೆಗೂ ಹೋರಾಡ್ತೀನಿ, ಅವರಿವರನ್ನದೇ ನಾವೆಲ್ಲರೂ ಒಂದೇ ಅಂತ ತಿಳ್ಕೊಂಡು ವೃತ್ತಿ ರಂಗಭೂಮಿ ಕಲಾವಿದೆಯಾಗಿ ಬಂದಿದ್ದಕ್ಕಾಗಿ ನಾನು ಹುಬ್ಳಿಯಲ್ಲಿನೂ ಹೋರಾಡಿದ್ದೀನಿ. ನನಗೊಂದು ಆಸೆ ಏನಿತ್ತಂದ್ರೆ, ಬ್ರಹ್ಮ ವಿಷ್ಣು ಮಹೇಶ್ವರ ರಾಜ್ಕುಮಾರ್ ಅಂಬರೀಶ್ ವಿಷ್ಣುವರ್ಧನ್ ಅಂದ್ರೆ ಒಂದು ತರ ದೇವರು ಅಂತ ತಿಳ್ಕೊಂಡಿದ್ವಿ ನಾವೆಲ್ಲ. ಇವತ್ತು ಅವರನ್ನ ಅಗ್ನಿ, ಅವರ ಅಗ್ನಿಯನ್ನು ಕೊಟ್ಟಂತ ಒಂದು ಸ್ಥಾನ ಅದು ನಮ್ಮ ಅಭಿಮಾನಿ ಸ್ಟುಡಿಯೋ. ಆ ಸ್ಟುಡಿಯೋಕ್ಕೆ ನಮ್ಮ ವಿಷ್ಣುವರ್ಧನ್ ಅವರು ಅಲ್ಲೇ ನಿಧನರಾಗಿದ್ದಾರೆ, ಅಲ್ಲೇ ಐಕ್ಯ ಆಗಿದ್ದಾರೆ. ಅಂದಾಗ ರಾಜು ಗೌಡ್ರು ಬೇರೆ ತಮ್ಮ ಮನೆಗೋಸ್ಕರ ಹೋರಾಡಿಲ್ಲ. ಇಲ್ಲಿವರೆಗೂ ಎಲ್ಲರೂ ಮಾತಾಡಿದ್ದಾರೆ ಅದೇ ಮಾತು. ನಾನ್ ಮಾತಾಡಿದ್ರಲ್ಲಿ ಏನೂ ಇಲ್ಲ. ಯಾವಾಗ ಅವ್ರು ಕರೀತಾರೋ ಅವ್ರು ಕರೆದಾಗ ಅವ್ರ ಜೊತೆಗೆ ಬಂದುಕೊಂಡು ಸತತವಾಗಿ ಹಗಲು ರಾತ್ರಿ ಅನ್ನದೇ ನಾನು ರಾಜುಗೌಡರ ಜೊತೆಗೆ ಬಂದು ನಮ್ಮ ಬಾಲಕೃಷ್ಣ ಅವರ ಮಗ ಆಗ್ಲೇ ಅವರು ಕೊಟ್ಬಿಟ್ಟಿದ್ದಾರೆ. ಸರ್ಕಾರ ಒಪ್ತಾ ಇಲ್ಲ. ಇವೆರಡೇ ವಿಷಯ ಇರೋದು. ಈ ಸರ್ಕಾರ ಒಪ್ಲಿಲ್ಲ ಅಂದಿದ್ದಕ್ಕೆ ನಾವೆಲ್ಲರೂ ಸೇರಿ ರಾಜು ಗೌಡ್ರು ಏನ್ ಹೇಳ್ತಾರೋ ಅವ್ರ ಹಿಂದೆ ಇದ್ದು ಎಲ್ಲಾ ಸಂಘಟನೆಯವರು ಇರ್ಬೋದು, ನಾವೆಲ್ಲರೂ ಸೇರಿ ಹೋರಾಡೋಣ. ಆಮೇಲೆ ನಾನು ಮಾತ್ರ ವಿಷ್ಣುವರ್ಧನ ಬಗ್ಗೆ ರಾಜು ಗೌಡ್ರು ಅರ್ಧ ರಾತ್ರಿ ಕರೆದ್ರೂ ನಾನು ಬರ್ತೀನಿ. ನಾನು ಇನ್ನು ಬೇಕಾದಷ್ಟು ಹೋರಾಟದಲ್ಲಿ ನಾನು ಪಾಲ್ಗೊಂಡ್ರು ವಿಷ್ಣುವರ್ಧನ ಬಗ್ಗೆ ಇನ್ನೊಂದು ಕೈ ದೊಡ್ಡ ಮುದ್ದು ಮುಂದೆ ಮಾಡ್ತೀನಿ. ಯಾಕಂತಂದ್ರೆ ನನ್ನ ಪ್ರಾಣದ ಅಭಿಮಾನ ವಿಷ್ಣುವರ್ಧನ್ ಅವರು. ಅವರನ್ನ ಯಾವ ಕಾಲಕ್ಕೂ ನನಗೆ ಮರೆಯಕ್ಕಾಗೋದಿಲ್ಲ. ನಮ್ಮ ಅಕ್ಕ ತಂಗಿಯರ ಜೊತೆಗೆ ದ್ವೇಷ ಬೆಳೆಸ್ಕೊಂಡೆ ನಾನು. ವಿಷ್ಣುವರ್ಧನ್ ಮುಖಕ್ಕೆ ಎಲ್ಲಿ ಭೇಟಿ ಆಗ್ತಾನೆ ಅಂದಾಗ ಬೆಂಗಳೂರು ಬಂದದ್ ನಾನು. ಇವತ್ತು ಈ ಜಾಗ ಸಲುವಾಗಿ ರಾಜುಗೌಡ್ರೆ, ನಾವು ಏನ್ ಮಾಡ್ಬೇಕು ಅನ್ನೋದನ್ನ ನೀವು ನನಗೆ ಹೇಳಿ. ನಾವು ಸತತವಾಗಿ ನಿಮ್ ಜೊತೆಗಿರ್ತೀವಿ, ಎಲ್ಲರೂ ನಿಮ್ ಜೊತೆಗಿದ್ದಾರೆ. ಹಾಗೂ ನಮ್ಮ ವಿಷ್ಣುವರ್ಧನ್ ಅವರ ದತ್ತಕ ಪುತ್ರರಾದ ಅವರು ಇದ್ದಾರೆ. ಅವ್ರಿಗೆ ಅವ್ರ ಮುಂದೆನೆ ನಾವು ಮಾತಾಡ್ಬೇಕಾದ್ರೆ ನಮ್ಗೆ ಧೈರ್ಯದಿಂದ ಮಾತಾಡ್ತಾ ಇದ್ದೀವಿ. ಇಂಥ ಒಬ್ಬ ವ್ಯಕ್ತಿ ನಮ್ ಹಿಂದಿದ್ದಾರೆ ಅಂದ್ರೆ ನಾವು ಇದನ್ನ ಶುದ್ಧವಾಗುವವರೆಗೂ, ಅಂದ್ರೆ ಇದನ್ನ ನಾವು ಮಾಡುವವರೆಗೂ ಈ ಹೋರಾಟ ನಿಲ್ಲಿಸಬಾರದು. ಇವತ್ತಿನ ಹೋರಾಟ ಕೊನೆಯವರೆಗೂ ಬರೀ ಹೋರಾಟ ಆಗಬಾರದು. ಹತ್ತು ಗುಂಟೆ ಜಾಗ ನಮ್ಗೆ ಅವ್ರು ಕೊಟ್ಟೆ ಕೊಡ್ಬೇಕು. ಸರ್ಕಾರಕ್ಕೆ ನೂರು ಸಲ ನಮಸ್ಕಾರ ಮಾಡಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸರ್ಕಾರ, ಯಾವುದೇ ಸರ್ಕಾರ ಇರ್ಲಿ, ನಾವು ಸರ್ಕಾರ ಬಗ್ಗೆ ಏನು ಕೆಟ್ಟ ಶಬ್ದಗಳನ್ನು ಹೇಳ್ತಾ ಇಲ್ಲ. ಎಲ್ಲಾ ಸರ್ಕಾರವು ಕಣ್ಣು ತೆರೆದು ನೋಡಿ, ಇದೇ ಅಭಿಮಾನಿ ಸ್ಟುಡಿಯೋದಲ್ಲಿರುವ ಹತ್ತು ಗುಂಟೆ ಜಾಗವನ್ನ ದಯವಿಟ್ಟು ಕೋರ್ಟ್ ನಲ್ಲಿ ಜಡ್ಜ್ ಇರ್ಬೋದು, ಲಾಯರ್ ಇರ್ಬೋದು, ನಿಮ್ಮೆಲ್ಲರ ಅಭಿಮಾನಿ ವಿಷ್ಣುವರ್ಧನ, ವಿಷ್ಣುವರ್ಧನಿಂದ ಲಕ್ಷಾನ ಕೋಟಿ ಜನರ ಹೃದಯದಲ್ಲಿ ಇನ್ನೂ ಉಳಿದಿದ್ದಾರೆ. ಅವರ ಮೇಲೆ ನಿಮ್ಗೆ ಅಭಿಮಾನ ಇದ್ದಿದ್ದೇ ಆಗಿದ್ರೆ ಅಲ್ಲಿ ಒಂದು ಪುಣ್ಯ ಸ್ಮರಣೆ ಮಾಡೋದಕ್ಕಾಗಿ ಅವರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡೋ ಸಲುವಾಗಿ ರಾಜುಗೌಡರು ಹೋರಾಡ್ತಾ ಇದ್ದಾರೆ. ಅದು ದಯವಿಟ್ಟು ಆಗಬೇಕು ಅಂತ ಹೇಳಿ ಎದ್ದು ನಿಂತು ನಾನು ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಈ ಸರ್ಕಾರಕ್ಕೆ ನಾನು ಕೈ ಎತ್ತಿ ಕೇಳ್ತಾ ಇದ್ದೀನಿ. ನಟರಾಜ್ ಅವರೇ, ನಟರಾಜ್ ಅವರಿದ್ದಾರೆ, ಹಾಗೂ ನಮ್ಮ ಸಹೋದರಿಯವರು ಇಲ್ಲಿ ಕುತ್ಕೊಂಡಿದ್ರು, ಎಲ್ಲರೂ ಇದ್ದಾರೆ. ಆದ್ರೆ ಅವ್ರ ಹಾಗೆ ನಾನು ಕಾಯಿ ಎಲ್ಲೂ ಹೋರಾಡಕ್ ಬರ್ಲಿಲ್ಲ. ಯಾಕಂದ್ರೆ ನನಗೆ ಬಂದ್ ಕರೆದ ತಕ್ಷಣ ಬರ್ತೀನಿ. ನನ್ನದೊಂದು ಸಂಸ್ಥೆ ಇದೆ, ನಂದು ಎಜುಕೇಶನ್ ಸಂಸ್ಥೆ ಇದೆ, ಅನಾಥ ಮಕ್ಕಳ ಸಂಸ್ಥೆ ಇದೆ, ವೃದ್ಧಾಶ್ರಮ ಇದೆ. ಹುಬ್ಳಿಯಲ್ಲಿ ಹೋರಾಡಿದೀನಿ. ಇಲ್ಲಿ ಯಾವಾಗ ಕರೆದ್ರು ನಾ ಬರ್ತೀನಿ. ಹಗಲು ರಾತ್ರಿ ಹೋರಾಡೋದಕ್ಕೆ ನಾನು ಇರೋದು. ಅಲ್ಲಿ ಶಿಕ್ಷಕರ ಮುಂದೆ ಅವ್ರ ಹತ್ರನೂ ಹೋಗಿದ್ದೀನಿ. ಯಾರೇ ಇರ್ಲಿ, ಒಬ್ಬ ಭಿಕ್ಷುಕನು ನನ್ನ ಮಗ ಅಂತ ತಿಳ್ಕೊಂಡು ಹೋರಾಡುವ ಒಬ್ಬ ಆದಿಶಕ್ತಿ ಸಂಸ್ಥೆಯ ತಾಯಿ ನಾನು, ಒಬ್ಬ ಕಲಾವಿದೆ. ನಮಸ್ಕಾರ. ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ karnataka ಮಾತೆ. ದಯವಿಟ್ಟು ರಾಜು ಗೌಡ್ರೆ, ನಿಮ್ಮ ಈ ಹೋರಾಟ ಯಾವತ್ತಿದ್ರೂ ಒಳ್ಳೆ ರೀತಿಯಿಂದ ಆಗತ್ತೆ ಅಂತ ಹೇಳಿ ಆ ದೇವಿಯನ್ನ ನಾವು ಬೇಡ್ಕೋತೀವಿ. ಯಾಕಂದ್ರೆ ನಾನು ದೇವಿ ಪಾತ್ರಗಳನ್ನು ಮಾಡಿದ್ದು ನಿಮಗೆ ಗೊತ್ತಿದೆ. ಚಾಮುಂಡೇಶ್ವರಿ ಪಾತ್ರ ಮಾಡಿದ್ದೀನಿ, ರೇಣುಕಾ ಎಲ್ಲಮ್ಮನ ಪಾತ್ರ ಮಾಡಿದ್ದೀನಿ, ಇಟ್ಗಿ ಭೀಮಾಂಬಿಕೆ ಪಾತ್ರ ಮಾಡಿದ್ದೀನಿ, ದಾನಮ್ಮನ ಪಾತ್ರ ಮಾಡಿದ್ದೀನಿ, ಹುಲಿಗೆಮ್ಮನ ಪಾತ್ರ ಮಾಡಿದ್ದೀನಿ, ಶರೀಫನ ತಾಯಿ ಪಾತ್ರನೂ ಮಾಡಿದ್ದೀನಿ, ಕೊಲ್ಲಾಪುರ ಮಹಾಲಕ್ಷ್ಮಿ ಪಾತ್ರನೂ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಏಳು ವರ್ಷದ ಕಲಾವಿದೆಯಾಗಿ ಸಿನಿಮಾದಲ್ಲಿ ಎಲ್ಲಾ ಮಾಡಿ ಮುಗಿದ್ರು ನಾವು ಮಾನವರಾಗಿ ಹೋರಾಡ್ತಾ ಇದ್ದೇವೆ. ವಿಷ್ಣುವರ್ಧನಗೋಸ್ಕರ ನಾನು ಏನ್ ಬೇಕಾದಕ್ಕೂ ಮಾಡೋದಕ್ಕೆ ಸಿದ್ಧಳಿದ್ದೇನೆ. ನಿಮ್ಮೆಲ್ಲರ ಜೊತೆಗೆ ಸೇರಿ ಹಗಲು ರಾತ್ರಿ ಅವರ ಸೇವೆಗಾಗಿ ದುಡಿತೇನೆ ಅಂತ ಹೇಳಿ ಮತ್ತೊಮ್ಮೆ ತಮಗೆ ಮನಸ್ತಾ ಇದ್ದೇನೆ. ಜೈ ಹಿಂದ್, ಜೈ karnataka ಮಾತೆ.